ಹಲೋ ಫ್ರೆಂಡ್ಸ್, ನೀವು ರಾತ್ರಿ ಕಾಡಿನಲ್ಲಿ ಡ್ರೈವ್ ಮಾಡುವಾಗ ಯಾವುದಾದ್ರೂ ಪ್ರಾಣಿ ಎದುರಿಗೆ ಬಂದರೆ ಅವುಗಳ ಕಣ್ಣು ಟಾರ್ಚಿನಂತೆ ಹೊಳೆಯೋದನ್ನು ನೋಡಿದ್ದೀರಾ? ಏಕೆ ಈ ರೀತಿ ಪ್ರಾಣಿಗಳ ಕಣ್ಣುಗಳು ಹೊಳೆಯುತ್ತವೆ? ಫ್ರೆಂಡ್ಸ್, ನಾನು Dr. S B Ravikumar ಮತ್ತೊಮ್ಮೆ ನಿಮ್ಮನ್ನು ಚಾನಲ್ಗೆ ಸ್ವಾಗತಿಸ್ತಾ ಬನ್ನಿ ಈ ದಿನ ರಾತ್ರಿ ಏಕೆ ಪ್ರಾಣಿಗಳ ಕಣ್ಣುಗಳು ಪ್ರಜ್ವಲಿಸ್ತವೆ ಅನ್ನೋದನ್ನು ನೋಡೋಣ. ನಿಶಾಚರಿ ಅಂದರೆ ರಾತ್ರಿಯಲ್ಲಿ ಚಟುವಟಿಕೆಯಿಂದ ಇರುವ ಪ್ರಾಣಿಗಳು. ಕರಾಳ ಕತ್ತಲಿನಲ್ಲಿ ನಮಗೆ ಏನೂ ಕಾಣದಿರುವಾಗಲೂ ನಿಶಾಚರಿ ಪ್ರಾಣಿಗಳು ತಮ್ಮ ಬಲಿಯನ್ನು ಗುರುತಿಸಿ ಕರಾರುವಾಕ್ಕಾಗಿ ಆಕ್ರಮಣ ಮಾಡಿ ಬೇಟೆಯಾಡುತ್ತವೆ. ಇದು ಹೇಗೆ ಸಾಧ್ಯ? ಯಾವುದೇ ಒಂದು ಪ್ರಾಣಿಗೆ ಎದುರಿನ ವಸ್ತು ಕಾಣಬೇಕಾದ್ರೆ ಆ ವಸ್ತುವಿನ ಮೇಲೆ ಬಿದ್ದ ಬೆಳಕು ಪ್ರತಿಫಲಿಸಿ ಕಣ್ಣಿನ ಕಾರ್ನಿಯ ಪ್ಯೂಪಿಲ್ ಮೂಲಕ ಹಾದು ರೆಟಿನಾ ಮೇಲೆ ಬೀಳಬೇಕು. ಅಲ್ಲಿ ಮೂಡುವಂಥ ಚಿಕ್ಕ ಇನ್ವರ್ಟೆಡ್ ಬಿಂಬವನ್ನು ಮೆದುಳು ಗ್ರಹಿಸಿ ನಮಗೆ ವಸ್ತು ಅರಿವಿಗೆ ಬರುತ್ತೆ. ಕೆಲವು ಪ್ರಾಣಿಗಳ ಕಣ್ಣಿನ ರೆಟಿನಾ ಹಿಂದೆ tapetumlucidum ಅನ್ನುವ ಬೆಳಕನ್ನು ಪ್ರತಿಫಲಿಸುವಂಥ ಅಂಗ ಇದೆ. ಬೆಳಕು ರೆಟಿನಾ ಮೂಲಕ ಹಾದು ಅದರ ಹಿಂದಿನ ಟಪೆಟಮ್ ಮೇಲೆ ಬಿದ್ದಾಗ ಅದು ವಾಹನಗಳ ರಿಫ್ಲೆಕ್ಟರ್ನಂತೆ ಬೆಳಕನ್ನು ಪ್ರತಿಫಲಿಸುತ್ತೆ. ಇದರಿಂದ ರೆಟಿನಾಕ್ಕೆ ಎರಡು ಬಾರಿ ಬೆಳಕನ್ನು ಗ್ರಹಿಸುವಂಥ ಅವಕಾಶ ಸಿಗುತ್ತೆ. ಆದ್ದರಿಂದ ಮಂದವಾದ ಬೆಳಕಿನಲ್ಲಿಯೂ ಕೂಡ ನಿಶಾಚರಿ ಪ್ರಾಣಿಗಳು ಇತರೆ ಪ್ರಾಣಿಗಳಿಗಿಂತ ಚೆನ್ನಾಗಿ ನೋಡಬಲ್ಲವು. ಟಪೆಟಮ್ ಬೆಳಕನ್ನು ರಿಫ್ಲೆಕ್ಟರ್ನಂತೆ ಪ್ರತಿಫಲಿಸೋದ್ರಿಂದಲೇ ನಿಶಾಚರಿ ಪ್ರಾಣಿಗಳ ಕಣ್ಣುಗಳು ಕತ್ತಲಲ್ಲಿ ಟಾರ್ಚ್ ಅಂತ ನಮಗೆ ಗೋಚರವಾಗುತ್ತೆ. ರಾತ್ರಿ ಎಲ್ಲ ಪ್ರಾಣಿಗಳ ಕಣ್ಣು ಒಂದೇ ರೀತಿ ಹೊಳೆಯೋದಿಲ್ಲ. ಟಪಟಮಿಗೆ ಅದರದ್ದೇ ಆದಂಥ ಬಣ್ಣ ಇರೋದರಿಂದ ಬೇರೆ ಬೇರೆ ಪ್ರಾಣಿಗಳ ಕಣ್ಣು ಬೇರೆ ಬೇರೆ ಬಣ್ಣದ್ದಾಗಿ ಕಾಣುತ್ತೆ. ನಾಯಿ ಜಾತಿಯ ಪ್ರಾಣಿಗಳಲ್ಲಿ ರೆಟಿನಾದ ಮೇಲ್ಭಾಗದಲ್ಲಿರುವಂಥ ಟಪಟಮ್ ಹಳದಿ ಮಿಶ್ರಿತ ಹಸಿರು ಬಣ್ಣದ್ದಾಗಿರುತ್ತೆ. ಆದರೆ ನಾಯಿ ಮರಿಗಳಲ್ಲಿ ಇದು ನೀಲಿ ಬಣ್ಣದ್ದಾಗಿರುತ್ತೆ. ಬೆಕ್ಕಿನ ಜಾತಿಯ ಪ್ರಾಣಿಗಳಲ್ಲಿ ಟಪೆಟಮ್ ಅತ್ಯಂತ ಪ್ರಬಲವಾಗಿ ಬೆಳಕನ್ನು ಪ್ರತಿಫಲಿಸುತ್ತೆ. ಇವುಗಳ ಟಪೆಟಮ್ ತೆಳುವಾದ ಕಿತ್ತಲೆ ಬಣ್ಣದಿಂದ ಹಸಿರು ಬಣ್ಣದ್ದಾಗಿರುತ್ತೆ. ಮರಿಗಳಲ್ಲಿ ನೀಲಿ ಬಣ್ಣದ್ದಾಗಿರುತ್ತೆ. ಬೇಟೆಯಾಡುವ ಪ್ರಾಣಿಗಳ ಎರಡು ಕಣ್ಣುಗಳ ಮಧ್ಯೆ ಅಂತರ ಕಡಿಮೆ ಇದ್ದರೆ ಬಲಿಪ್ರಾಣಿಗಳಾದಂಥ ಹಸು, ಜಿಂಕೆ ಮುಂತಾದವುಗಳ ಕಣ್ಣುಗಳು ಸ್ವಲ್ಪ ಬದಿಗೆ ಇರೋದರಿಂದ ಕಣ್ಣುಗಳ ಮಧ್ಯದ ಅಂತರ ಹೆಚ್ಚಾಗಿರುತ್ತೆ. ಒಟ್ಟಾರೆ ಹೊಳೆಯುವ ಕಣ್ಣುಗಳು ನೆಲದಿಂದ ಎಷ್ಟು ಎತ್ತರದಲ್ಲಿವೆ, ಕಣ್ಣುಗಳ ಮಧ್ಯೆ ಎಷ್ಟು ಅಂತರವಿದೆ, ಅವುಗಳ ಆಕಾರ, ಬಣ್ಣ ಏನು, ಗಾತ್ರ ಏನು, ಅವುಗಳ ಚಲನೆ ಹೇಗಿದೆ ಮುಂತಾದ ಅಂಶಗಳನ್ನು ಆಧರಿಸಿ ತಜ್ಞರು ಇದು ಯಾವ ಪ್ರಾಣಿ ಅಂತ ಕರಾರುವಾಕ್ಕಾಗಿ ಗುರುತಿಸಬಲ್ಲರು. ಹಾಗಾಗಿ ರಾತ್ರಿ ಎದುರಾದಂಥ ಪ್ರಾಣಿ ಅಪಾಯಕಾರಿಯೇ ಅಲ್ಲವೇ ಅಂತ ನಿರ್ಧರಿಸ್ತಾರೆ. ಸ್ನೇಹಿತರೆ, ಇದು ರಾತ್ರಿಯಲ್ಲಿ ಪ್ರಾಣಿಗಳ ಕಣ್ಣುಗಳು ಏಕೆ ಟಾರ್ಚ್ನಂತೆ ಹೊಳೆಯುತ್ತವೆ ಅನ್ನೋ ಬಗ್ಗೆ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವು ಇದುವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಇದರಿಂದ ಯಾವುದೇ ವಿಡಿಯೋಗಳು ಮಿಸ್ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.